ನಮಸ್ತೆ ಎಲ್ಲರಿಗೂ, lucky life tips and ವ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸೆಪ್ಟೆಂಬರ್ 17 ಕುಂಭರಾಶಿಯವರಿಗೆ ಏನೆಲ್ಲ ಅದೃಷ್ಟದ ಫಲಗಳು ಇವೆ ಅಂತ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವೀಕ್ಷಿಸೋಣ. ಈ ಸೂರ್ಯನ ರಾಶಿ ಪರಿವರ್ತನೆ ಅನ್ನೋದು ವಿಡಿಯೋ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳೋಣ. ಕುಂಭರಾಶಿಗೆ ಏನೆಲ್ಲ ಈ ಶುಭ ಫಲಗಳು ಇವೆ ಅಂತ ನಾವು ನೋಡೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕುಂಭರಾಶಿಯವರು ಯಾರೆಲ್ಲ ಇದ್ದಾರೆ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಸೂರ್ಯ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚರಿಸಿದಾಗ ಅದನ್ನು ನಾವು ಈ ಸೂರ್ಯ ಸಂಕ್ರಾಂತಿ ಎಂದು ಕರೆಯಲಾಗುತ್ತೆ. ಅಂದರೆ 2025ರ ಸೆಪ್ಟೆಂಬರ್ ತಿಂಗಳಿನ ಈ 17ನೇ ತಾರೀಕಿನ ಬೆಳಿಗ್ಗೆ ಅಂದರೆ 1:55ಕ್ಕೆ ಸಿಂಹ ರಾಶಿಯನ್ನು ತೊರೆದು ಈ ಕನ್ಯಾ ರಾಶಿಯನ್ನು ಪ್ರವೇಶಿಸುತ್ತಾನೆ. 2025 ಸೆಪ್ಟೆಂಬರ್ ತಿಂಗಳಿನ 17ನೇ ತಾರೀಕಿನವರೆಗೆ ಈ ಕನ್ಯಾ ರಾಶಿಯಲ್ಲಿ ಇರಲಿದ್ದು, ಈ ಸಂಚಾರವು ಹೊಸ ಶಕ್ತಿಯನ್ನು ಒದಗಿಸುತ್ತೆ. ಅಂದರೆ ವೃತ್ತಿ, ಆರೋಗ್ಯ, ಸಂಬಂಧಗಳು ಮತ್ತು ಇನ್ನೂ ಹೆಚ್ಚಿನವುಗಳು ಒಳಗೊಂಡಂತೆ ಜೀವನದ ಹಲವು ಅಂಶಗಳ ಮೇಲೆ ಪರಿಣಾಮ ಅನ್ನೋದು ಬೀರುತ್ತೆ. ಸೂರ್ಯನನ್ನು ಸಾಮಾನ್ಯವಾಗಿ ಉನ್ನತ ಅಧಿಕಾರ ಹೊಂದಿರುವ ಈ ಗ್ರಹ ಎಂದು ಕರೆಯಲಾಗುತ್ತೆ. ಈ ಗ್ರಹ ಪರಿಣಾಮಕಾರಿ ಆಡಳಿತ ತತ್ವಗಳ ಸೂಚಿಸುತ್ತೆ. ಇದು ಬಿಸಿ ಗ್ರಹವಾಗಿದೆ ಮತ್ತು ಎಲ್ಲ ಭವ್ಯವಾದ ಗುಣಗಳನ್ನು ಸೂಚಿಸುತ್ತೆ. ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಜೀವನದಲ್ಲಿ ಉನ್ನತ ಸ್ಥಾನಗಳನ್ನು ಹೊಂದಲು ಸಾಧ್ಯವಿಲ್ಲ. ಈ ಬಲವಾದ ಸೂರ್ಯನು ಜೀವನದಲ್ಲಿ ಎಲ್ಲ ಅಗತ್ಯ ತೃಪ್ತಿ, ಉತ್ತಮ ಆರೋಗ್ಯ, ಬಲವಾದ ಮನಸ್ಸು ಒದಗಿಸಬಹುದು. ಸೂರ್ಯನನ್ನು ಚೆನ್ನಾಗಿ ಇರಿಸಿದರೆ ಸೂರ್ಯನು ಒಬ್ಬ ವ್ಯಕ್ತಿಯನ್ನು ದುರ್ಬಲ ಸ್ಥಾನದಿಂದ ಈ ಬಲವಾದ ಸ್ಥಾನಕ್ಕೆ ಒಯ್ಯಬಹುದು. ಸೂರ್ಯನ ಸಂಚಾರವು ರಾಶಿಚಕ್ರದ ಎಲ್ಲ 12 ರಾಶಿಚಕ್ರದ ಚಿಹ್ನೆಗಳ ಮೇಲೆ ವಿಭಿನ್ನ ಪರಿಣಾಮವನ್ನು ಬೀರುತ್ತೆ. ತಂದೆ ಗ್ರಹ ಸೂರ್ಯನನ್ನು ಎಲ್ಲ 9 ಗ್ರಹಗಳ ರಾಜ ಎಂದು ಕರೆಯಲಾಗುತ್ತೆ. ಈ ಗ್ರಹ ಭೂಮಿಯು ಸೂರ್ಯನ ಸುತ್ತ ಸುತ್ತುತ್ತೆ. ನಮ್ಮೆಲ್ಲರಿಗೂ ತಿಳಿದಿದೆ, ಸೂರ್ಯನು ನಮ್ಮೆಲ್ಲರ ಜೀವನಕ್ಕೆ ಈ ಕ್ರಾಂತಿ ಮತ್ತು ಶಕ್ತಿಯನ್ನು ಒದಗಿಸುತ್ತೆ. ಪ್ರಮುಖ ಜೀವಶಕ್ತಿಯು ನಮ್ಮ ದೇಹದಲ್ಲಿ ಚಲಿಸುತ್ತೆ. ಜೀವನವು ಈ ಶಕ್ತಿಯೊಂದಿಗೆ ನಡೆಯುತ್ತೆ.
ಸೂರ್ಯನನ್ನು ಇಡೀ ಜಗತ್ತು ನೋಡಿಕೊಳ್ಳುವವನು, ಅಂದರೆ ಸೂರ್ಯನೇ ಇಡೀ ಜಗತ್ತನ್ನು ಆಳುವವನು ಅಂತ ಕೂಡ ಹೇಳಬಹುದು. ಹಾಗಾದರೆ ಇಲ್ಲಿ ಸೂರ್ಯದೇವನ ಕನ್ಯಾ ರಾಶಿಯಲ್ಲಿ ಈ ಗೋಚಾರ ಇಲ್ಲಿ ಪ್ರತ್ಯೇಕವಾಗಿ ಕುಂಭರಾಶಿಯ ಜಾತಕದ ಪಾಲಿಗೆ ಹೇಗೆ ಸಾಬೀತಾಗಿದೆ, ಯಾವೆಲ್ಲ ಫಲಗಳು ಇಲ್ಲಿ ನಿಮಗೆ ಲಭಿಸಲಿದೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನಾವು ವಿಶೇಷ ಎಚ್ಚರಿಕೆಯನ್ನು ಹೊಂದಿರಬೇಕು ಅನ್ನೋದನ್ನು ಸಂಪೂರ್ಣವಾಗಿ ನೋಡೋಣ. ಕುಂಭರಾಶಿಯವರಿಗೆ ಸೂರ್ಯನು ಏಳನೇ ಮನೆಯ ಅಧಿಪತಿಯಾಗಿದ್ದು ಎಂಟನೇ ಮನೆಯಲ್ಲಿ ಸಾಗುತ್ತಾನೆ. ನಿಮ್ಮ ಸ್ನೇಹಿತರೊಂದಿಗೆ ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗದಿರಬಹುದು. ನೀವು ಅನುಸರಿಸುತ್ತಿರುವ ಪ್ರಯತ್ನಗಳಲ್ಲಿ ಸಂತೋಷವನ್ನು ಕಳೆದುಕೊಳ್ಳಬಹುದು. ವೃತ್ತಿ ವಿಷಯದಲ್ಲಿ ಈ ಕನ್ಯಾ ರಾಶಿಯು ಸೂರ್ಯ ಸಂಚಾರದ ಸಮಯದಲ್ಲಿ ನೀವು ಹೆಚ್ಚಿನ ತೃಪ್ತಿಗಾಗಿ ಉತ್ತಮ ಹೆಸರು ಗಳಿಸಲು ಕೆಲಸವನ್ನು ಬದಲಾಯಿಸಬಹುದು, ಬಡತಿಯನ್ನು ಸಹ ಪಡೆಯಬಹುದು. ವ್ಯವಹಾರ ವಿಷಯದಲ್ಲಿ ಹೆಚ್ಚಿನ ಲಾಭ ಗಳಿಸುವಲ್ಲಿ ವ್ಯವಹಾರದಲ್ಲಿ ನಿಮಗೆ ತೊಂದರೆಗಳು ಉಂಟಾಗಬಹುದು. ನೀವು ನಷ್ಟವನ್ನು ಸಹ ಎದುರಿಸಬಹುದು. ಹಣದ ವಿಷಯದಲ್ಲಿ ನೀವು ಪೂರೈಸುವ ವೆಚ್ಚಗಳು ನಿರ್ವಹಿಸುವ ಅಂದರೆ ನಿಮಗೆ ಸಾಧ್ಯವಾಗದಿರಬಹುದು. ನೀವು ಅದಕ್ಕೆ ಏನು ಅಂದರೆ ಯೋಚಿಸಬೇಕಾಗಿದೆ. ಈ ವೈಯಕ್ತಿಕ ವಿಷಯದಲ್ಲಿ ನಿಮ್ಮ ಜೀವನ ಸಂಗಾತಿಯೊಂದಿಗಿನ ಸಂಬಂಧದಲ್ಲಿ ನೀವು ಹೆಚ್ಚು ಹೊಂದಾಣಿಕೆ ಮಾಡಿಕೊಳ್ಬೇಕು ಮತ್ತು ಬಾಂಧವ್ಯವನ್ನು ಕಾಪಾಡಿಕೊಳ್ಬೇಕು. ಇದು ತುಂಬಾ ಅಗತ್ಯವಿರುವ ವಿಷಯ. ನೀವು ಹೆಚ್ಚು ತಾಳ್ಮೆಯಿಂದ ಇರಬೇಕು. ಆರೋಗ್ಯದ ವಿಷಯದಲ್ಲಿ ಸಮಯಕ್ಕೆ ಸರಿಯಾಗಿ ಆಹಾರವನ್ನು ತೆಗೆದುಕೊಳ್ಳದ ಕಾರಣ ಉದ್ಭವಿಸಬಹುದಾದ ಈ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮಗೆ ಎದುರಾಗಬಹುದು. ಈ ಕುಂಭರಾಶಿಯವರಿಗೆ ಸೂರ್ಯನು ನಿಮ್ಮ ಎಂಟನೇ ಮನೆಯ ಮೂಲಕ ಸಾಗುತ್ತಾನೆ. ಇದು ಪರಿವರ್ತನೆ, ಹಂಚಿಕೆಯ ಸಂಪನ್ಮೂಲಗಳು ಮತ್ತು ಈ ಗುಪ್ತ ಭಯಗಳೊಂದಿಗೆ ವ್ಯವಹರಿಸುತ್ತದೆ. ಅಂದರೆ ಈ ಉತ್ತರ ಫಾಲ್ಗುಣಿ ನಕ್ಷತ್ರವು ಹಂಚಿಕೆಯ ಹಣಕಾಸು ಮತ್ತು ಸಂಪನ್ಮೂಲಗಳನ್ನು ನಿರ್ವಹಿಸುತ್ತಾ ಗಮನ ಹರಿಸಿದರೆ, ಹಸ್ತ ನಕ್ಷತ್ರವು ಗುಣಪಡಿಸುವಿಕೆ ಮತ್ತು ಈ ವೈಯಕ್ತಿಕ ಪರಿವರ್ತನೆಯನ್ನು ಪ್ರೋತ್ಸಾಹಿಸುತ್ತೆ. ನಿಮ್ಮ ಭಾವನಾತ್ಮಕ ಆರ್ಥಿಕ ಸವಾಲುಗಳು ನಿವಾರಿಸುವಲ್ಲಿ ಸ್ಪಷ್ಟತೆ ಅನ್ನೋದು ಪಡೆಯಲು ನಿಮಗೆ ಈ ಚಿತ್ತ ನಕ್ಷತ್ರವು ನಿಮಗೆ ಸಹಾಯ ಅನ್ನೋದು ಮಾಡುತ್ತೆ. ಭಾವನಾತ್ಮಕವಾಗಿ, ಆರ್ಥಿಕವಾಗಿ ಈ ವೈಯಕ್ತಿಕ ಬೆಳವಣಿಗೆ ಪರಿವರ್ತನೆಗೆ ಇದು ಒಂದು ಅವಧಿ ಅಂತ ಅನ್ಬಹುದು. ಇನ್ನು ಈ ದಿನಗಳನ್ನು ನೀವು ಮಾಡಿಕೊಳ್ಳಬೇಕಾದ ಉಪಾಯಗಳು ಏನೆಲ್ಲ ಇದೆ, ನೀವೇನು ನಾನು ಫಸ್ಟು ವಿಡಿಯೋದಿಂದನೂ ಹೇಳ್ಕೊಂಡೇ ಬಂದಿದ್ದೀನಿ. ಆದಷ್ಟು ನೀವು ಓಂ ಶನೇಶ್ವರಾಯ ನಮಃ ಅಂತ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವು ಪ್ರತಿನಿತ್ಯ 108 ಬಾರಿ ಹೇಳಿ.
ಈ ರೀತಿ ನೀವು ಹೇಳೋದ್ರಿಂದ ನಿಮ್ಮ ಜನ್ಮ ಜಾತಕದಲ್ಲಿ ಎಂತಹದ್ದೇ ಅಡೆತಡೆಗಳು, ಕಷ್ಟಗಳು ಎಲ್ಲವೂ ಕೂಡ ಶಾಶ್ವತವಾಗಿ ನಿವಾರಣೆ ಆಗುತ್ತೆ ಈ ಕುಂಭರಾಶಿಯ ಜಾತಕವರು. ಮತ್ತು ಸೂರ್ಯನ ರಾಶಿ ಅಂದರೆ ಪರಿವರ್ತನೆಯ ಮಾಹಿತಿ ಅಲ್ವಾ? ಹಾಗಾಗಿ ನಿಮಗೆ ಈ ಜೀವನದಲ್ಲಿ ನಿರೀಕ್ಷೆಯ ಮಟ್ಟ ಅನ್ನೋದು ಕಡಿಮೆಯಾದಾಗ ನೆಮ್ಮದಿ ತನ್ನಿಂದ ತಾನೇ ನಿಮ್ಮಲ್ಲಿ ನೆಲೆಸುವಂಥದ್ದು. ನಿರೀಕ್ಷೆ ಅನ್ನೋದು ಇರಬೇಕು. ಹಾಗಾಗಿ ನಾವು ನಮ್ಮ ಹತ್ರ ಎಷ್ಟು ದುಡ್ಡಿದೆ ಅಷ್ಟೇ ನಾವು ವ್ಯವಹಾರ ಮಾಡಬೇಕು. ಬೇರೆ ಸಾಲ, ಕೈ ಸಾಲ, ದೊಡ್ಡ ಸಾಲ ಆ ರೀತಿ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು. ನಮ್ಮ ಹತ್ರ ಎಷ್ಟು ದುಡ್ಡೈತೆ ಅದರಲ್ಲೇ ನಾವು ಜೀವನ ಅನ್ನೋದು ಸಾಗಿಸಬೇಕಾಗುತ್ತೆ. ಏನು ನಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ನಾವು ಅದನ್ನು ನಿರೀಕ್ಷೆ ಮಾಡ್ಕೋಬೇಕು. ಅದನ್ನು ನಾವು ಇಟ್ಟುಕೊಂಡ್ರೆ ನೆಮ್ಮದಿ ಸದಾ ಶಾಶ್ವತವಾಗಿ ಇರುತ್ತೆ. ಹಾಗಾಗಿ ಈ ಕುಂಭರಾಶಿ ಅಂದರೆ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ಈ ಭವಿಷ್ಯ ಏನೆಲ್ಲ ಇದೆ ಅಂತಲೂ ನಾವು ನೋಡಬಹುದು. ಹಾಗಾಗಿ ಈ ರಾಶಿಯವರಿಗೆ ಹೇಗಿದೆ, ಅವರ ಏಳಿಗೆ, ಭವಿಷ್ಯ ಹೇಗಿದೆ, ಏನೆಲ್ಲ ಬದಲಾವಣೆಗಳು ಬರುವಂಥದ್ದು ಪ್ರಮುಖವಾದಂತಹ ಒಂದು ಅಂಶ. ಹಾಗಾಗಿ ಈ ಸಾಡೆ ಸಾತಿಯಿಂದ ತುಂಬಾ ಒಂದು ನಷ್ಟ, ಕಷ್ಟ, ಯಾವುದೇ ಒಂದು ವಿಷಯದಲ್ಲೂ ಕೂಡ ಈ ರಾಶಿಯವರಿಗೆ ನೆಮ್ಮದಿ ಇದೆಯಾ ಅಂತ ಕೇಳಿದ್ರೆ ಶೇಕಡ ಅಂದರೆ ಇಲ್ಲಿ 75ರಷ್ಟು ಜನರು ಯಾಕಪ್ಪ ನಾನು ಹುಟ್ಟಿದೆ ಅಂತ ಅಂದುಕೊಂಡು ಹೇಳ್ತಾರೆ. ತುಂಬ ಜನ ಇದ್ದಾರೆ ಈ ರೀತಿ. ಈ ಮುಂದೆ ಬರುವಂತಹ ದಿನಗಳು ಯಾವ ರೀತಿ ಇರುತ್ತೆ ನಿಮಗೆ ಕೇಳಿದರೆ, ಯಾವುದೇ ರೀತಿಯಾದಂತಹ ಒಂದು ಎದುರುಕೊಳ್ಳುವಂತಾಗಲಿ ಈ ಸಾಡೆ ಸಾತಿಯ ಒಂದು ಅಂತಿಮ ಚರಣ. ಹಾಗಾಗಿ ಏನೋ ಒಂದು ಆಗಿಬಿಡುತ್ತೆ ಅಂತ ಹೇಳುವಂಥದ್ದು ಆತಂಕನೂ ಕೂಡ ನಿಮಗೆ ಬೇಡ. ಖಂಡಿತವಾಗಲೂ ಶುಭ ಅನ್ನೋದು ಆಗೇ ಆಗುತ್ತೆ ಈ ಕುಂಭರಾಶಿಯವರಿಗೆ. ಮತ್ತು ಈ ರಾಶಿಯವರಿಗೆ ಸಂಬಂಧಪಟ್ಟವರು ಅಥವಾ ನಿಮ್ಮ ಬಂಧು ಬಳಗದವರಿಗೆ ಆದಷ್ಟು ಈ ವಿಡಿಯೋ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಗುರುವಿನಿಂದ ಏನೆಲ್ಲ ನಿಮಗೆ ಲಾಭ ಇದೆ ಅದನ್ನು ಬಿಟ್ಟರೆ ಏನು ಈ ಶುಭ ಫಲಗಳು ಅಂದರೆ ಒಂದು ಗ್ರಹಗಳ ಒಂದು ಗೋಚಾರ ಫಲ ಅನ್ನೋದು ಆಯಿತಾ, ನೀವು ಅದನ್ನು ಈ ಕೊನೆ ತನಕನೂ ನೀಟಾಗಿ ನೋಡಿದ್ರೆ ಮಾತ್ರನೇ. ನಿಮ್ಮ ಮಾತಿನಲ್ಲಿ ಯಾವತ್ತೂ ಕೂಡ ಮಧುರತೆ ಅನ್ನೋದು ಇರಲಿ. ಅಂದರೆ ನಿಮ್ಮ ಮಾತಿನಲ್ಲಿ ಸ್ವಲ್ಪ ಕಂಟ್ರೋಲ್ ಅನ್ನೋದು ಇಟ್ಟುಕೊಳ್ಳುವಂಥದ್ದು. ಯಾಕೆ ಅಂತ ಅಂದರೆ ಈ ವಕ್ರಿ ಶನಿ ಸಂಚಾರ ಶುರು ಮಾಡಿದಾಗ ಸ್ವಲ್ಪ ನಿಮ್ಮ ಮಾತು ಖಾರವಾಗಿರುತ್ತೆ. ಕೇಳೋವರಿಗೆ ಅಂದರೆ ಕೇಳ್ತಾರಲ್ಲ ಅವ್ರಿಗೆ ಖಾರವಾಗಿ ಕಾಣಿಸುತ್ತೆ. ಸಡನ್ನಾಗಿ ನೀವು ಮಾತನಾಡುವಂಥದ್ದು ಹಿಂದೆ ಮುಂದೆ ಯೋಚನೆ ಮಾಡುವಂತಿದ್ದಿಲ್ಲ.
ಯಾರೇ ವ್ಯಕ್ತಿಯಾಗಿರಲಿ, ಯಾರೇ ಆಗಲಿ, ಅವರು ನಾನು ನೋಡ್ಕೋತೀನಿ ಮುಂದೆ ಹಾಕ್ಕೊಂಡು ಅವ್ರಿಗೆ ಪಟ್ಟ ಅಂತ ಮಾತಾಡೋದು, ಈ ರೀತಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡ್ಡಿಯಾಗುವಂತಹ ಸಾಧ್ಯತೆಗಳು ಇದೆ. ಹಾಗಾಗಿ ಮೊದಲೇ ಸೋತಿದ್ದೀರಾ, ತುಂಬ ಸಾಲದಲ್ಲಿ ಬೇರೆ ಇದ್ದೀರಾ, ಕಷ್ಟದಲ್ಲಿ ಇದ್ದೀರಾ, ಬಂದಂತಹ ಒಂದು ಅವಕಾಶನ ತುಂಬ ಚೆನ್ನಾಗಿ ನೈಸಾಗಿ ಯೂಸ್ ಮಾಡಿಕೊಂಡು ಈ ಭವಿಷ್ಯ ಅನ್ನೋದು ರೂಪಿಸಿಕೊಳ್ಳುವಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ ಅಂತಲೇ ಹೇಳ್ಬಹುದು. ಈ ಶನಿಯಿಂದ ಯಾವುದೆಲ್ಲ ನಿಮಗೆ ಲಾಭ ಫಲಗಳಿವೆ, ಒಂದು ಅಂದರೆ ಕೆಲವೊಂದಿಷ್ಟು ಲೋಹದ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡುವಂಥದ್ದು, ಕಬ್ಬಿಣಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಲೋಹದ ವಸ್ತುಗಳನ್ನು ನೀವು ಖರೀದಿ ಮಾಡುವಂಥದ್ದು, ಯಾವುದೇ ಒಂದು ಮಿಷಿನರಿ ಆಗಬಹುದು ಅಥವಾ ಟೂ ವೀಲರೇ ಆಗಿರಬಹುದು, ಮತ್ತು ಈ ಫೋರ್ ವೀಲರ್ ಆಗಿರಬಹುದು. ಕಬ್ಬಿಣದ ಅಂಶವನ್ನು ಒಳಗೊಂಡಿರುವಂತಹ ವಸ್ತುಗಳು, ಅದು ನಿಮ್ಮ ಮನೆಯ ಅಲಂಕಾರಿಕ ವಸ್ತುನೇ ಆಗಿರಬಹುದು ಅಥವಾ ಏನೇ ಒಂದು ವಸ್ತು. ನವೆಂಬರ್ 28ರ ಮೊದಲು ಈ ಒಂದು ಸ್ವಲ್ಪ ಜಾಗ್ರತೆಯಾಗಿ ಇರಬೇಕಾಗುತ್ತೆ. ಯಾಕೆ ಅಂತ ಅಂದರೆ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಅಂದರೆ ಏರುಪೇರು ಆಗುವಂಥದ್ದು, ಮತ್ತು ಏನೋ ಒಂಥರ ಈ ಬ್ಯಾಕ್ ಪೇಯ್ನ್ ಅನ್ನೋದು ಬರುವಂಥದ್ದು, ಇಲ್ಲ ಅಂತ ಅಂದರೆ ಒಂದು ಹೊಟ್ಟೆಗೆ ಸಂಬಂಧಪಟ್ಟಂತಹ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಬರಬಹುದು ಅಥವಾ ಈ ಕುತ್ತಿಗೆ ನೋವು ಬರಬಹುದು. ಇಂಥವೆಲ್ಲ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಕಾಡುತ್ತೆ. ಎಲ್ಲಿಯವರೆಗೆ ಅಂತ ಅಂದರೆ 28 ನವೆಂಬರ್ವರೆಗೆ ಮಾತ್ರ. 28ರ ನಂತರದಲ್ಲಿ ಇದು ಏನೆಲ್ಲ ನೀವು ಹೆಲ್ತ್ ಇದೆ, ಹೆಲ್ತ್ ಪ್ರಾಬ್ಲಮ್ಗಳು ಅವೆಲ್ಲ ನೀವು ಫೇಸ್ ಮಾಡೋ ಹಾಗಿಲ್ಲ, ಕಡಿಮೆಯಾಗುವಂಥದ್ದು, ಈ ಮುಕ್ತಿಯಾಗುವಂಥದ್ದು. ಕುಂಭರಾಶಿಯವರು ಸಾಡೆ ಸಾತಿನ ಸಂದರ್ಭದಲ್ಲಿ ನಿಮ್ಮ ಕುಟುಂಬದವರ ಜೊತೆ ಇರುವಂತಹ ಒಂದು ಸ್ನೇಹ, ಪ್ರೀತಿ, ಬಾಂಧವ್ಯ ಕಳೆದುಕೊಂಡಿದ್ದೀರಿ. ತುಂಬ ಜನರು ಅಥವಾ ನಿಮ್ಮ ಸಂಗಾತಿಯ ಜೊತೆಗೆ, ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ಎಲ್ಲರಿಗೂ ಸಹ ಸಂಬಂಧಪಟ್ಟಿರುವಂತಹ ಒಂದು ವಿಷಯ ಅಲ್ವಾ? ಹಾಗಾದರೆ ಈ ಗಂಡನ ಜೊತೆಗೆ ಜಗಳ, ಗಂಡಾದರೆ ಹೆಂಡತಿ ಅಂದರೆ ಗಂಡಾದರೆ ಹೆಂಡತಿಯ ಜೊತೆ ಜಗಳ, ಹೆಣ್ಣಾದರೆ ಗಂಡನ ಜೊತೆ ಮುನಿಸು, ಮನೆಯಲ್ಲಿ ಅಶಾಂತಿ, ನೆಮ್ಮದಿ ಇಲ್ಲದೆ ಇರುವಂಥದ್ದು. ಇದು ನೀವು ಅನುಭವಿಸಿದವರಿಗೆ ಮಾತ್ರ ನಿಮಗೆ ಗೊತ್ತಿರುತ್ತೆ ಅಲ್ವಾ? ಹಾಗಾಗಿ ಏನೋ ಒಂದು ವಿಷಯಕ್ಕೆ, ಸಣ್ಣ ಸಣ್ಣ ವಿಷಯಕ್ಕೆ ಜಗಳಗಳು, ವಾದ ವಿವಾದಗಳು, ಮನೆಯಲ್ಲಿ ನೆಮ್ಮದಿ ಇಲ್ಲುವ ವಾತಾವರಣ, ನೆಮ್ಮದಿ ಅನ್ನೋದು ಇರೋದೇ ಇಲ್ಲ. ಹಾಗಾಗಿ ತುಂಬಾ ಬೇಸತ್ತಿರ್ತೀರ. ಈ ಶನಿ ಯಾವಾಗ ಸಂಚಾರ ಪ್ರಾರಂಭ ಮಾಡ್ತಾನೋ ಆವಾಗ ಅದೆಲ್ಲ ದೂರ ಆಗುತ್ತೆ. ಸ್ಟೆಪ್ ಬೈ ಸ್ಟೆಪ್ಪು ನಿಮಗೆ ಕುಟುಂಬದಲ್ಲಿ ಒಂದು ಸಂತೋಷ, ಸಂತಸ ಅನ್ನೋದು ನೆಲೆಯಾಗುತ್ತೆ ಖಂಡಿತವಾಗಿ. ಇದು ನಿಮ್ಮ ಅನುಭವನೇ ಆಗಿರುತ್ತೆ. ಮನೆಯಲ್ಲಿ ಯಾರಾದರೂ ಒಬ್ಬರ ಜೊತೆಗೆ ನೀವು ಜಗಳ ಮಾಡಿಕೊಂಡರೆ ಒಂದೆರಡು ನಿಮಿಷದ ಜಗಳ ಆದ್ರೂ ತಲೆಯಲ್ಲಿ ಒಂದು ವಾರದ ತನಕ ಅದು ಆ ವಿಷಯದ ಬಗ್ಗೆ ನಿಮಗೆ ಕೊರಿತಾನೇ ಇರುತ್ತೆ. ಹಾಗಾಗಿ ಜಗಳ ಅನ್ನೋದು ನೀವು ಮಾಡಲಿಕ್ಕೆ ಹೋಗಬೇಡಿ. ಈ ಸಮಾಜದಲ್ಲಿ ಕೀರ್ತಿ, ಗೌರವ, ಸಂಪಾದನೆ ಹೆಚ್ಚು ಹೆಚ್ಚಾಗಿ ಮಾಡಬೇಕು ಅಂದರೆ ಈ ಶನೇಶ್ವರನ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.